ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜು ಅಂತ, ಮೈಸೂರಿಂದ ಮಾತಾಡ್ತಾ ಇರೋದು. ನಾನು ಈ ವಿಡಿಯೋ ಮಾಡ್ತಿರೋಂತಹ ಉದ್ದೇಶ, ಈ ಡಿಸೆಂಬರ್ ಮಂತಲ್ಲಿ ಏನು ರೀ ಎಕ್ಸಾಮ್ ನಡೆದಿದೆ ಮತ್ತು ಆಗಸ್ಟ್ ಮಂತಲ್ಲಿ ಏನು KS exam ನಡೀತು, ಅದ್ರ ಬಗ್ಗೆ ಆಸ್ಪಿರೆಂಟ್ಸ್ ಆದಂತಹ ನಮಗೆ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳಿವೆ ನಮ್ಮಲ್ಲಿ. ಕೆಲವೊಂದಷ್ಟು 60 to 70% re exam ಮಾಡಬೇಕು ಅಂದರೆ ಇನ್ನೊಂದು 30% ಬೇಡ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಕೇಳೋದು ಒಂದೇ ಒಂದು ಪ್ರಶ್ನೆ. ಎಕ್ಸಾಮ್ ಆಗಸ್ಟ್ ಮಂತಲ್ಲಿ ಏನು ನಡೀತು, ಅದು ಮತ್ತೆ ಈಗ ಡಿಸೆಂಬರಲ್ಲಿ ಏನು ನಡೀತಿದೆ, ಅದು ಏನಕ್ಕೋಸ್ಕರ ರೀ ಎಕ್ಸಾಮ್ ಮಾಡಿದ್ರು ಅನ್ನೋ ಒಂದೇ ಒಂದು ಉದ್ದೇಶನ ನೀವು ನೆನಪು ಮಾಡ್ಕೊಳ್ಳಿ. ಅಲ್ಲಿ ಏನಾದ್ರು ಕ್ವಶನ್ ಪೇಪರ್ ತುಂಬ ಟಫ್ ಇತ್ತು ಅನ್ನೋಕ್ಕೋಸ್ಕರ ರೀ ಎಕ್ಸಾಮ್ ಮಾಡಿದ್ರೆ? ಡೆಫಿನೆಟ್ಲಿ ಇಲ್ಲ. ಅಲ್ಲಿ ಇದ್ದಂತಹ ಕನ್ನಡ ಪದಗಳ ಧೋರಣೆ ಆಗಿರ್ಬೋದು, ಮತ್ತು ಕನ್ನಡ ಸ್ಟೂಡೆಂಟ್ಸ್ಗೆ ಆದಂತಹ ಅನ್ಯಾಯವನ್ನು ಖಂಡಿಸಿ ಕೆಲವೊಂದಿಷ್ಟು ಸಂಘಟನೆಗಳಾಗಿರ್ಬೋದು, ಮತ್ತು ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಮತ್ತು ಸ್ಟೂಡೆಂಟ್ ಯೂನಿಯನ್ ಸಂಘಗಳಾಗಿರ್ಬೋದು, ಎಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಿ ಒಗ್ಗಟ್ಟಾಗಿ ಕನ್ನಡ ವಿದ್ಯಾರ್ಥಿಗಳ ಪರವಾಗಿ ನಿಂತರು. ಇಂತಹ ಸಂದರ್ಭದಲ್ಲಿ ಈ ಕೆಲವೊಂದು 20 to 30% ಇವಾಗ ಏನು ಹೇಳ್ತಾ ಇದ್ದೀರಾ, ದಯವಿಟ್ಟು ನಾನು ಸ್ಟೂಡೆಂಟ್ ಪರವಾಗಿ ಕೇಳ್ಕೊಳ್ಳೋದು ಇಷ್ಟೇ. ಈ ರೀ ಎಕ್ಸಾಮ್ ಕೇಸ್ ಏನಾಯಿತು, ಅದರಲ್ಲೂ ಕೂಡ ಮತ್ತೆ ಅವರು ಕನ್ನಡಕ್ಕೆ ಮಾಡಿರುವಂತಹ ಅವಮಾನ ಆಗಲಿ, ಮತ್ತು ನಮ್ಮ ಕನ್ನಡ ಭಾಷೆಯಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮಾಡ್ತಿರುವಂತಹ ಪದೇ ಪದೇ ಅನ್ಯಾಯ ಆಗಲಿ, ಇದನ್ನು ಕನ್ನಡ ಪರ ಸಂಘಟನೆಗಳಾಗಿರ್ಬೋದು ಮತ್ತು AKSSA ಸಂಘಟನೆ ಆಗಿರ್ಬೋದು, ಅದನ್ನು ತೀವ್ರವಾಗಿ ಖಂಡಿಸ್ತಿದೆ ಮತ್ತು ಖಂಡಿಸಬೇಕು ಕೂಡ. ಆ್ಯಕ್ಚುಲಿ ಪ್ರಜ್ವಲ್ ಅವರು ಒಂದು ಮಾತಾಡ್ತಾರೆ. ನಾನು ಯಾವುದೇ ಆದಂತಹ ಒಂದು ಸಂಘಟನೆ ಅಥವಾ ಸರಿ ತಪ್ಪು ಬಗ್ಗೆ ಹೇಳ್ತಾ ಇಲ್ಲ. ಅವರು ಹೇಳಿದ್ದೇನೆಂದರೆ, AKSS ಏನಿದೆ ಅದು ಸ್ಟೂಡೆಂಟ್ಸ್ ದಾರಿ ತಪ್ಪಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸರ್ ಪ್ರಜ್ವಲ್ ಅವರೇ, ನಿಮಗೆ ಒಂದೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಆ ಸಂಘಟನೆ ಏನಿದೆ ಅವರು ದಾರಿ ತಪ್ಪಿಸ್ತಿದ್ದಾರೆ ಅಂತ ತಿಳ್ಕೊಳ್ಳೋ ಇರುವಷ್ಟು ಮೂರ್ಖರು ಇಲ್ಲಿ ಯಾರೂ ಇಲ್ಲ. ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬರೋಕ್ಕೆ ಲಾಯಕ್ಕಿಲ್ಲ ನನ್ನ ಪ್ರಕಾರ. ಅವ್ರಿಗೂ ಗೊತ್ತಿದೆ ನ್ಯಾಯ ಯಾವುದು, ಅನ್ಯಾಯ ಯಾವುದು, ನಾವು ನ್ಯಾಯವನ್ನು ಎಲ್ಲಿ ಪಡ್ಕೋಬೇಕು, ಯಾವ್ದ್ರ ಮುಖಾಂತರ ಪಡ್ಕೋಬೇಕು ಅನ್ನೋದು ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಸೊ ನೀವು ಹೇಳ್ತಾ ಇದ್ರಿ ಲಾಸ್ಟ್ ಎಕ್ಸಾಮ್ ಕೂಡ ನಾನು ಚೆನ್ನಾಗಿ ಮಾಡಿದ್ದೆ, ಈ ಸಲ ಚೆನ್ನಾಗಿ ಮಾಡಿದ್ದೀನಿ, ಮತ್ತೆ ಹೀಗಾದ್ರೆ ಹೆಂಗೆ ಅಂತ. ಸೊ ನನಗೂ ಒಬ್ಬ ಆಸ್ಪಿರೆಂಟ್ಸ್ ಆಗಿ ನನಗೂ ಅರ್ಥ ಆಗುತ್ತೆ. ಧಾರವಾಡ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ಬೇರೆ PG ಆಗಿರ್ಬೋದು, ಬೇರೆ ರೂಮ್ ಮಾಡ್ಕೊಂಡು ಓದ್ಕೊಂಡು ಇನ್ನೊಬ್ರು ತಪ್ಪು ಯಾರೋ ದುಡ್ಡು ಇಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಒಂದು 3-4 ವರ್ಷ ಓದ್ತಾ ಇದ್ದಾರೆ. ನೀವು ಒಬ್ಬರೇ ಅಲ್ಲ, 30 to 40% serious aspirants ಕರ್ನಾಟಕದಲ್ಲಿ KS exams ಅಂತಾನೆ ಕೂತ್ಕೊಂಡು ಓದ್ತಿರೋರು ಇದ್ದಾರೆ. ಸೊ ನಿಮ್ಮದು ಜಸ್ಟು ಕ್ಲಿಯರ್ ಆದ ತಕ್ಷಣ ನಂದೊಬ್ಬಂದು ಸಾಕಪ್ಪ, ಬೇರೆಯವ್ರದ್ದು ಏನಾದರೂ ಆಗಲಿ ಅಂತ ಮಾತಾಡೋದು ತಪ್ಪು. ಇವನ್ ನಂದು ಕೂಡ ಈಗ ಪ್ರಿಲಿಮ್ಸು ಚೆನ್ನಾಗಾಗಿದೆ ಆ್ಯಂಡ್ ನಂತರನೇ ಲಕ್ಷಾಂತರ ವಿದ್ಯಾರ್ಥಿಗಳದ್ದು ಕೂಡ ಪ್ರಿಲಿಮ್ಸ್ ಕ್ಲಿಯರ್ ಆಗಿದೆ. ಬಟ್ ಆದರೂ ಕೂಡ ಅವರು ರೀ ಎಕ್ಸಾಮ್ಸ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇವನ್ ಮೇನ್ಸಲ್ಲೂ ಕೂಡ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಕನ್ನಡದಲ್ಲಿ ಇಲ್ಲ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಹಾಂ, ಆಮೇಲೆ ಪ್ರಜ್ವಲ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ಅದು ಕೂಡ ನನಗೆ ವೈಯಕ್ತಿಕವಾಗಿ ತುಂಬಾ ಬೇಜಾರಾಗುತ್ತೆ. ಅದೇನೆಂದರೆ, ಕನ್ನಡ ಪರ ಸಂಘಟನೆಗಳು ಮತ್ತು AKSSA ಏನಿದೆ ಸಂಘಟನೆ, ಅದಕ್ಕೆ ನಿಮಗೆ ಕನ್ನಡದ ಮೇಲೆ ಅಷ್ಟೊಂದು ಪ್ರೀತಿ ಅಭಿಮಾನ ಇತ್ತು ಅಂದರೆ ಕನ್ನಡ ಸಾಹಿತ್ಯವನ್ನು ಹೋಗಿ ರಚಿಸಿ ಅದನ್ನು ಶ್ರೀಮಂತಗೊಳಿಸಿ ನೀವು ಅಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ, ಇಲ್ಲಿ ಬಂದು ನಮಗೆ ತಲೆನೋವಾಗಲಿ ನಮಗೆ ಸೀರಿಯಸ್ ಆಗಿ ಓದೋರಿಗೆ ಪ್ರಾಬ್ಲಮ್ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಅದು ಎಲ್ಲೋ ಒಂದು ಕಡೆ ನನಗೆ ತುಂಬಾ ಬೇಜಾರಾಯಿತು ಸರ್. ಈಗ ಸಾಹಿತ್ಯ ರಚನೆ ಮಾಡೋಕ್ಕೆ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯಾರು ಕೂಡ ಓದಕ್ಕೆ ಬರೋದಿಲ್ಲ ಸರ್. ಎಲ್ಲರೂ ಕೂಡ ಒಂದು ಗೋಲ್ ಇಟ್ಕೊಂಡು ನಿಮ್ಮ ಹಾಗೆ ಒಂದು ಏಮ್ ಇಟ್ಕೊಂಡು ಕೂಡ ಎಲ್ಲ ಬಂದಿರ್ತಾರೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಸಂಘಟನೆ ಆಗಲಿ ಅಥವಾ ಬೇರೆ ಯಾವುದೇ ಆಗಲಿ, ಅಲ್ಲೊಂದು ಅವರೊಂದು <clears throat> ಏನೋ ಒಂದು ಕೇಳ್ತಾ ಇದ್ದಾರೆ ಅಂದರೆ ಅಲ್ಲೊಂದು ಏನೋ ತಪ್ಪು ನಡೀತಿದೆ ಅಂತ ಅರ್ಥ. ಆ ತಪ್ಪನ್ನ ಸರಿ ಮಾಡ್ಕೋಬೇಕು ಹೊರತು ನಾವು ಅದನ್ನು ಅಲ್ಲಿಗೆ ಮುಚ್ಚಕ್ಕೆ ಹೋಗಬಾರ್ದು. ಹೋದರೆ ಎಕ್ಸಾಂಪಲ್, ಈಗ ಕೋಲಾರದಲ್ಲಿ ಒಂದು ಸೆಂಟರಲ್ಲಿ ಬಾರ್ ಕೋಡ್ ಎಕ್ಸ್ಚೇಂಜ್ ಆಯಿತು. ಅದೇ ಜಾಗದಲ್ಲಿ ನೀವಿದ್ದರೆ ನೀವೇನು ಮಾಡ್ತಾಯಿದ್ರಿ? ಈಗ ಎಕ್ಸಾಂಪಲ್, ಕರ್ನಾಟಕದಲ್ಲಿ ಸುಮಾರು ಕಡೆ ಕೆಲವೊಂದು ಸ್ಕ್ಯಾಮ್ಗಳಾಗಿರ್ಬೋದು ಅಥವಾ ಕ್ವಶನ್ ಪೇಪರ್ ಲೀಕೇಜ್ ಆಗಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಯಾವುದೇ ಒಂದಂತಹ ಪ್ರಾಬ್ಲಮ್ ಆದರೂ ಕೂಡ ಮೊದಲು ಅಲ್ಲೋ ಇಲ್ಲೋ ಒಂದು ಕಡೆ, ಒಂದು ಎರಡು ಕಡೆ ಜಸ್ಟ್ ಒಂದು ಎರಡು ದಿನ ಸ್ಟ್ರೈಕ್ ಆಗೋದು, ಮತ್ತು ಅದು ನೆಕ್ಸ್ಟ್ ಡೇ ಪೇಪರಲ್ಲಿ ಬರ್ತಿತ್ತು. ಜಸ್ಟ್ ಅಲ್ಲಿಗೆ ಮುಗೀತು ಅದು, ಆ ದಿನಕ್ಕಾಗಿ ಮುಗೀತು. ಬಟ್ ಇದು ಸಂಘಟನೆ ಏನಿದೆ, ಅದು ಕಾನೂನಾತ್ಮಕವಾಗಿ ತನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸ್ಟೂಡೆಂಟ್ಸ್ ಪರವಾಗಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಸೊ ನಿಮ್ಗಳು ಕೇಳ್ಕೊಳ್ಳೋದು ಅಷ್ಟೇ, ಆದರೆ ಒಳ್ಳೆ ಕೆಲಸ ಮಾಡಿ, ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ಅದಕ್ಕೆ ತೊಂದರೆ ಅಂತೂ ಕೊಡಬೇಡಿ. ನೀವು ನಿಜವಾಗ್ಲೂ ಓದ್ತಾ ಇದ್ದೀರಾ, ನಿಮ್ಮ ಥರನೇ ಎಲ್ಲ ಸ್ಟೂಡೆಂಟ್ಸ್ ಕೂಡ ಓದ್ತಾ ಇರೋರಿಗೆ ನ್ಯಾಯ ಸಿಗಬೇಕು ಪ್ರತಿಯೊಬ್ಬರಿಗೂ ಕೂಡ. Justice for Kannada medium students. Thank you.